DK Shivakumar ತಂತ್ರಗಾರಿಕೆ ಫಲಿಸಿದಂಗೆ ಕಾಣ್ತಾ ಇದೆ. ಈಗ ರಾಹುಲ್ ಗಾಂಧಿ, ಸಿದ್ದರಾಮಯ್ಯನವರು DK Shivakumar formula ಪ್ರಕಾರ ನಡೆಯೋ ಲಕ್ಷಣ ಗೋಚರ ಆಗ್ತಾ ಇದೆ. ಹೌದು, ಸಂಧಾನಕ್ಕೆ ಮುಹೂರ್ತ ನಿಗದಿಯಾಗಿದೆ. ದೆಹಲಿಗೆ ಹೋದ್ರೂ ಕೂಡ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಸಿಗ್ತಾರೆ, BK Hariprasad ಸಿಗ್ತಾರೆ, ಪ್ರಿಯಾಂಕ್ ಖರ್ಗೆ ಸಿಗ್ತಾರೆ. DK ಶಿವಕುಮಾರ್ನ ಕ್ಯಾರೆ ಅಂತಿರಲಿಲ್ಲ. ಸೀದಾ ದೆಹಲಿಯಿಂದ ಬೆಂಗಳೂರು ಬಂದು ಸದಾಶಿವನಗರ ಮನೇಲಿ ಕೂತ್ಕೊಂಡು ಶಾಸಕರನ್ನ ಕಳಿಸಿ ಏನೇನು ಸಂದೇಶ ಕೊಡಬೇಕೆಲ್ಲವನ್ನು ಕೊಟ್ಟರು. ಅಂತಿಮವಾಗಿ wait wait I will call you ಅಂತ ರಾಹುಲ್ ಗಾಂಧಿ ಸಂದೇಶ ರವಾನೆ ಮಾಡಿದ್ರು. DK ಶಿವಕುಮಾರ್ಗೂ ಒಂದು ತಾಳ್ಮೆ ಇತ್ತು ಒಂದು ಹಂತಕ್ಕೆ. ತಾಳ್ಮೆಯ ಕಟ್ಟೆ ಒಡೆದ ನಂತರ ಸಭೆಗಳು ಶುರುವಾದವು. ಮೊದಲು ನೆಗ್ಲೆಕ್ಟ್ ಮಾಡಿದ್ರು. ಯಾವಾಗ ತನ್ನ ನಿಲುವಿಗೆ DK Shivakumar ಸ್ಟಿಕಾನ್ ಆದರು, ಇದೀಗ ಮಾತುಕತೆಗೆ ಸಮಯ ನಿಗದಿಯಾಗ್ತಾ ಇದೆ. ಇನ್ನೊಂದು ಕಡೆ ಸಿದ್ದು ಬಣದಲ್ಲಿ ಯಾರ್ಯಾರು ಗುರುತಿಸ್ಕೊಂಡಿದ್ರು ಆ ನಾಯಕರನ್ನ DK Shivakumar ಭೇಟಿ ಆಗ್ತಾ ಇದ್ದಾರೆ. KJ George, Zameer, Priyank Kharge, Muniyappa ಭೇಟಿಯಾಗಿತ್ತು. ಇದೀಗ ಸತೀಶ್ ಜಾರಕಿಹೊಳಿ ಜೊತೆ ಸಹ ರಹಸ್ಯ ಸಭೆಯನ್ನು ನಡೆಸಿದ್ದಾರೆ. ಈ ಬೆನ್ನಲ್ಲೇ ಖಾಸಗಿ ಹೋಟೆಲ್ನಲ್ಲಿ ಆಪ್ತ ಶಾಸಕರ ಜೊತೆ ಸತೀಶ್ ಡಿನ್ನರ್ ಮೀಟಿಂಗ್ ಕೂಡ ಮಾಡಿದ್ದಾರೆ. ಇತ್ತ KN Rajanna ಮೊದಲು ಪರಮೇಶ್ವರ್ ಅವರ ಹಳೆ ಕೂಲಿ ಕ್ಲಿಯರ್ ಆಗಲಿ, ಅನಿವಾರ್ಯತೆ ಬಿದ್ದರೆ ಪರಮೇಶ್ವರ್ CM ಆಗಲಿ ಅಂತ ಹೇಳಿದ್ರು. ಇದೆಲ್ಲವೂ ಕೂಡ ಇವತ್ತಿನ ಡೆವಲಪ್ಮೆಂಟ್ ಅಲ್ಲಿ ಇದೆ ಪ್ರೈಮ್ ಟೈಮ್ ಅಲ್ಲಿ. ಬನ್ನಿ ನೋಡೋಣ. ಪವರ್ ಶೇರಿಂಗ್ ವಿಚಾರ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. CM Siddaramaiah, DCM DK Shivakumar ಮಧ್ಯೆ ಮಾತುಕತೆಗೆ ಮುಹೂರ್ತ ನಿಗದಿಯಾಗಿದೆ. ಕಾಂಗ್ರೆಸ್ ನಾಯಕ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಎದುರಲ್ಲೇ ಈ ಮಾತುಕತೆ ನಡೆಯುವ ಸಾಧ್ಯತೆ ದಟ್ಟವಾಗಿದೆ. ಸಿಎಂ ಹಾಗೂ ಡಿಸಿಎಂ ಶೀಘ್ರದಲ್ಲೇ ದೆಹಲಿಗೆ ಬರುವಂತೆ ಬುಲಾವ್ ನೀಡುವ ಸಾಧ್ಯತೆ ಕೂಡ ಇದೆ. ಅದರಂತೆ ನವೆಂಬರ್ 29ರಂದು ಈ ಒಂದು ಮಾತುಕತೆಗೆ ಮುಹೂರ್ತ ಫಿಕ್ಸ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಸಿಎಂ ಸ್ಥಾನ ಹಂಚಿಕೆ ಬಗ್ಗೆ ಎದ್ದಿರ್ತಕ್ಕಂಥ ಗೊಂದಲವನ್ನು ಹೈಕಮಾಂಡ್ ಮಧ್ಯಪ್ರವೇಶಿಸಿ ತೆರೆ ಎಳೆಯುತ್ತದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು. ಇದೀಗ ಅಧಿಕಾರ ಹಂಚಿಕೆ ಗೊಂದಲಕ್ಕೆ ತೆರೆ ಎಳೆಯುವ ಕೈಪಡೆ ಪ್ಲಾನ್ ಮಾಡಿದೆ. ಇದೆಲ್ಲದರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಆಗಲು ಅತ್ಯಂತ ಸೂಕ್ತ ವ್ಯಕ್ತಿ ಅಂತ ಸಚಿವ ಶಿವಾನಂದ ಪಾಟೀಲ್ ಹೇಳಿದ್ದಾರೆ. ಒಂದು ಕಾಲದಲ್ಲಿ ಖರ್ಗೆ ವಿಚಾರದಲ್ಲಿ ನಾನು ತಪ್ಪು ಮಾಡಿದ್ದೇನೆ ಎಂದಿದ್ದಾರೆ. ಇದೇ ಕಾರಣಕ್ಕೆ ಗುಡ್ ನ್ಯೂಸ್ ಜೊತೆ ದೆಹಲಿಯಿಂದ ಯಾರು ಬರ್ತಾರೆ ಅನ್ನೋ ಕುತೂಹಲ ಮನೆ ಮಾಡಿದೆ. ಮೇಲ್ನೋಟಕ್ಕೆ ಕೆಲ ತಿಂಗಳ ಕಾಲ ಯಥಾಸ್ಥಿತಿಯೇ ಮುಂದುವರಿಯಬಹುದು. ಆದರೆ DK Shivakumar ಬಯಸಿದ ಭಾಗ್ಯ ಲೇಟ್ ಆದರೂ ಸಿಕ್ಕೇ ಸಿಗುತ್ತದೆ ಅನ್ನೋ ಲೆಕ್ಕ ಕೂಡ ಒಂದಷ್ಟು ಜನ ಪಕ್ಕ ಅಂತ ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಈ ಹಿಂದೆ ಹಿಮಂತ್ ಬಿಸ್ವಾ ಶರ್ಮಾ ಮಾತುಕತೆಗೆ ಹೋದಾಗ ನಾಯಿ ಮರಿ ಆಡ್ಸ್ಕೊಂಡು ಕೂತ್ಕೊಂಡ್ರು. ತಲೆಕೆಟ್ಟು ಹಿಮಂತ್ ಬಿಸ್ವಾ ಶರ್ಮಾ ಕಾಂಗ್ರೆಸ್ ಗುಡ್ ಬೈ ಹೇಳಿ ಬಿಜೆಪಿಗೆ ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗಿ ಈಶಾನ್ಯ ಭಾರತದಲ್ಲಿ ಕಾಂಗ್ರೆಸ್ನ ನೆಲಸಮ ಮಾಡಿ ಬಿಜೆಪಿನ ಗೆಲ್ಲಿಸಿ ಅಸ್ಸಾಂನಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. DK Shivakumar ಮೀಟಿಂಗ್ಗೆ ಅವಕಾಶ ಕೊಡ್ತಿರ್ಲಿಲ್ಲ.
ಒಳ್ಳೆ MLCಗಿಂತ ಕಡೆಯಾಗಿ ಟ್ರೀಟ್ ಮಾಡಿದ್ರು DK Shivakumar ಅವ್ರನ್ನ. BK Hariprasad meeting ಕೊಡ್ತಾರೆ, DK meeting ಕೊಡಲ್ಲ. ಪ್ರಿಯಾಂಕ್ ಖರ್ಗೆ ಮೀಟಿಂಗ್ ಕೊಡ್ತಾರೆ, DK meeting ಕೊಡಲ್ಲ. Siddaramaiah meeting ಕೊಡ್ತಾರೆ, DK meeting ಕೊಡಲ್ಲ. ಕೊನೆಗೆ ರೊಚ್ಕೆದಂಥ ಮನುಷ್ಯ ಒಂದಷ್ಟು ಆಪ್ರೇಟ್ ಮಾಡಿದ ಪರಿಣಾಮ ಇದೀಗ ಸಭೆ ಫೈನಲ್ ನಿರ್ಧಾರಕ್ಕೆ ಸಭೆ ನಿಗದಿಯಾಗ್ತಾ ಇದೆ. ರಾಹುಲ್ ಗಾಂಧಿಯ ದೊಡ್ಡ ನೆಗೆಟಿವ್ ಅಂತಂದರೆ ಪಕ್ಷ ನರೇಂದ್ರ ಮೋದಿ ಸ್ಟ್ರಾಂಗ್ ಅಲ್ಲ, ಅಪೋಸಿಷನ್ ವೀಕ್ ಅನ್ನೋ ಥರ ರಾಹುಲ್ ಗಾಂಧಿ ಪಕ್ಷ ಕಟ್ಟೋ ವಿಷಯದಿಂದ ಹಿಡಿದು ಎಲ್ಲ ವಿಷಯದಲ್ಲೂ ಒಂದಷ್ಟು ಎಡವಟ್ಟುಗಳು ಜಾಸ್ತಿ. ಸೊ ಬಟ್ DK Shivakumar ಇವೆಲ್ಲ ನೋಡ್ಕೊಂಡು ಕೂತಿರುವಂಥ ವ್ಯಕ್ತಿ ಅಲ್ಲ. ಇನ್ನು ಮುಂದಿನ ಸುದ್ದಿ ನೋಡೋದಾದ್ರೆ ನಾಯಕತ್ವ ಬದಲಾವಣೆ ವಿಚಾರ ಹೈಕಮಾಂಡ್ ಅಂಗಳ ತಲುಪಿದೆ. ಕ್ಲೈಮ್ಯಾಕ್ಸ್ ಇನ್ನು ಸಸ್ಪೆನ್ಸ್ ಆಗಿ ಉಳಿದುಕೊಂಡಿದೆ. ಕಗ್ಗಂಟು ಬಿಡಿಸಲು ವರಿಷ್ಠರು ಸರ್ಕಸ್ ಮಾಡ್ತಿದ್ದಾರೆ. ಈ ಮಧ್ಯೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗಿರ್ತಕ್ಕಂಥ ಚಟುವಟಿಕೆಗಳ ವರದಿಯನ್ನು ರಾಹುಲ್ ಗಾಂಧಿ ತರಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯ ವರ್ಚಸ್ಸು ಜಾಸ್ತಿ ಇದೆ, DKಶಿ ಪಕ್ಷದ ನಿಷ್ಠಾವಂತ, ಹೀಗಾಗಿ ನಾಯಕತ್ವ ವಿಚಾರದಲ್ಲಿ ಅಳೆದು ತೂಗಿ ಲೆಕ್ಕಾಚಾರ ಮಾಡ್ತಿದ್ದಾರೆ. ಯಾರ ಪರವಾಗಿ ಅಥವಾ ವಿರುದ್ಧವಾಗಿ ನಿರ್ಧಾರ ಕೈಗೊಂಡ್ರೆ ಉಂಟಾಗುವ ಪರಿಣಾಮಗಳ ಬಗ್ಗೆ ಚಿಂತನೆ ಮಾಡ್ತಿದ್ದಾರಂತೆ. ನಿನ್ನೆ ಪ್ರಿಯಾಂಕ್ ಖರ್ಗೆ ಭೇಟಿ ವೇಳೆಯೂ ಕೂಡ ಜಾತಿವಾರು ಅಂಕಿಅಂಶಗಳ ಬಗ್ಗೆ ಚರ್ಚೆಯೂ ನಡೆದಿದೆ. ಪ್ರಬಲ ಜಾತಿಗಳು ಮತ್ತು ನಿರ್ಣಾಯಕ ಜಾತಿಗಳ ಮಾಹಿತಿ ಸಂಗ್ರಹಿಸಿ ರಿಪೋರ್ಟ್ ಪಡೆದಿದ್ದಾರೆ. ಈ ಮಧ್ಯೆ ರಾಹುಲ್ ಗಾಂಧಿ ಜೊತೆ DKಶಿ ಫೋನ್ ಮೆಸೇಜ್ಗಳ ಮೂಲಕ ನಿರಂತರ ಸಂಪರ್ಕದಲ್ಲಿದ್ದಾರೆ. ಸದ್ಯ DKಶಿಗೆ ರಾಹುಲ್ ಗಾಂಧಿ ಸಂದೇಶವೊಂದನ್ನು ಕಳಿಸಿದ್ದಾರೆ. ದಯವಿಟ್ಟು ಕಾಯಿರಿ, ನಾನೇ ನಿಮ್ಗೆ ಫೋನ್ ಮಾಡ್ತೇನೆ ಅಂತ ಮೆಸೇಜ್ ಮಾಡಿದ್ದಾರಂತೆ. ಒಟ್ಟಲ್ಲಿ ರಾಹುಲ್ ಗಾಂಧಿಗೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿನ ಸಮಸ್ಯೆ ಭಾರಿ ತಲೆನೋವು ಉಂಟು ಮಾಡ್ದಂಗೆ ಕಾಣ್ತಾ ಇದೆ. ಜಾತಿವಾರು ಲೆಕ್ಕಾಚಾರ. ಸಿದ್ದರಾಮಯ್ಯಗೂ ಮುಂಚೆ ಕಾಂಗ್ರೆಸ್ ಇತ್ತು, ಸಿದ್ದರಾಮಯ್ಯಗೂ ಮುನ್ನ ಕಾಂಗ್ರೆಸ್ ಅಧಿಕಾರವನ್ನು ನಡೆಸಿದೆ. ದೇವರಾಜ್ ಅರಸು, ಬಂಗಾರಪ್ಪ ಇವರೆಲ್ಲ ರಾಜ್ಯದ ನಂಬರ್ 1, 2 ಸಮುದಾಯಕ್ಕೆ ಸೇರಿದವರಲ್ಲ. ಕಾಂಗ್ರೆಸ್ಗೆ ಅವಶ್ಯಕತೆ ಇರೋದು ಲೀಡರ್. ಸಿದ್ದರಾಮಯ್ಯ ಕೂಡ ಲೀಡರ್. ಆದರೆ ಕಾಂಗ್ರೆಸ್ಗೆ ಸಂಘಟನಾತ್ಮಕವಾಗಿ ಶಕ್ತಿ ತುಂಬೋ ಕೆಲಸ ಸಿದ್ದರಾಮಯ್ಯ ಮಾಡ್ತಾರ, DK ಮಾಡ್ತಾರ ಅಂದರೆ DK Shivakumar ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ರಾಜ್ಯದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಕಾಂಗ್ರೆಸ್ ಅನ್ನ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷ 136 ಗೆಲುವಲ್ಲಿ ಪ್ರಮುಖ ಪಾತ್ರವನ್ನು DK Shivakumar ವಹಿಸಿದ್ರು. ಹೆಸರಿಗೋಟು ಬರೋದಾದ್ರೆ 2018ರಲ್ಲಿ ಸಿದ್ದರಾಮಯ್ಯನವರು ಮತ್ತೆ ಅಧಿಕಾರಕ್ಕೆ ಬರಬೇಕಾಗಿತ್ತು. ಕ್ಯಾಸ್ಟ್ ಕ್ಯಾಶ್ ಕ್ಯಾಂಡಿಡೇಟ್ ಬಹಳ ಇಂಪಾರ್ಟೆಂಟ್. 2018ರಲ್ಲಿ ಸಿದ್ದರಾಮಯ್ಯ ನಂಬಿದ ಆಪ್ತನೇ IT raid ಆಯಿತು ಅಂತ ಕಾಸು ಕೊಡದೆ ಎಸ್ಕೇಪ್ ಆಗಿ ತಾನೂ ಸೋತರು, ಕಾಂಗ್ರೆಸ್ ಪಾರ್ಟಿಯನ್ನು ಸೋಲ್ಸಿದ್ರು. ಅಂದರೆ ಸಿದ್ದರಾಮಯ್ಯನವ್ರ ಸುತ್ತ ನಂಬಿಕಸ್ಥರ ಕೊರತೆ ಇದೆ.
DK Shivakumar ತನ್ನ ಎದುರು ಯಾರೇ ಬಂದರೂ ತಲೆ ಕೆಡಿಸ್ಕೊಳ್ಳದೆ ಹಿಡಿದಂಥ ಟಾಸ್ಕನ್ನು ಪೂರೈಸ್ತಾರೆ. ಸೊ ಹಾಗಾಗಿ Siddaramaiah ಅವರ ಕಾರಣಕ್ಕೆ ದೇಶದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ಬರುತ್ತೆ ಅನ್ನೋದು ಸುಳ್ಳು ಅಂತ ಗೊತ್ತು ಅವ್ರಿಗೂ. ಯಾಕೆಂದರೆ Siddaramaiah ರಾಜ್ಯಕ್ಕೆ ಸೀಮಿತ, DK Shivakumar ಅಕ್ಕಪಕ್ಕದ ರಾಜ್ಯ, ದೇಶದ ಎಲ್ಲೇ ಏನೇ ಸಮಸ್ಯೆಗಳಾದರೂ ಕ್ಯಾಸ್ಟ್ ವಿಷಯದಲ್ಲಿ ಅನ್ನೋಕ್ಕಿಂತ ಕ್ಯಾಶ್ ವಿಷಯದಲ್ಲಿ ಒಂದಷ್ಟು ಮುಂದಿದ್ದಾರೆ. ರಾಜಕಾರಣದಲ್ಲಿ ಕ್ಯಾಶ್ ಇದ್ದವರೆಲ್ಲ ಗೆಲ್ತಾರೆ ಅನ್ನೋದು ಸುಳ್ಳು. ಕ್ಯಾಶ್ ಭಾಳ ಕೆಲಸ ಮಾಡ್ತಿರೋ ಟೈಮ್ ಇದು, ಕ್ಯಾಶ್ ಕೆಲಸ ಮಾಡ್ತಿರೋ ಟೈಮ್. ಸೊ ಹಾಗಾಗಿ DK Shivakumar ಅನಿವಾರ್ಯತೆ Siddaramaiah ಜಾಸ್ತಿ ಇದೆ ಹೈಕಮಾಂಡ್ಗೆ. ಸೊ ಹಾಗಾಗಿ ತಲೆನೋವು ಅನ್ನೋದಕ್ಕಿಂತ Siddaramaiah high command ವಿಷಯದಲ್ಲಿ ಸ್ಟ್ರಾಂಗಾ, DK ಸ್ಟ್ರಾಂಗಾ ಅಂದರೆ DK Shivakumar ತುಂಬ ಸ್ಟ್ರಾಂಗ್ ಅಂತ. ರಾಹುಲ್ ಗಾಂಧಿ ಅಕ್ಕಪಕ್ಕ ನಿಂತವ್ರಿಗೆ DK ಕಂಡ್ರೆ ಆಗೋದಿಲ್ಲ. ಈ ವ್ಯಕ್ತಿ ಏನಾರ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬಿಟ್ರೆ ನಾಳೆಗೆ ನಮ್ಮನ್ನ ಕೇರ್ ಮಾಡಲ್ಲ, ನಮ್ಮ ಅವಶ್ಯಕತೆ ರಾಹುಲ್ ಗಾಂಧಿಗಿರಲ್ಲ ಅಂತ. ಬಹುತೇಕ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಇದ್ದವರೆಲ್ಲ ಶಕ್ತಿಯುತ ಲೀಡರ್ಗಳಲ್ಲ, ಅವಕಾಶವಾದಿ ರಾಜಕಾರಣ ಮಾಡಿದವ್ರೆ. ಕರ್ನಾಟಕದಿಂದ ಯಾರು ಪ್ರಬಲರು ಅನ್ಕೋತಾರಲ್ಲ ಅವ್ರಿಗಿಲ್ಲೊಂದು MLA ಗೆಲ್ಲಕ್ಕಾಗಲ್ಲ, ಒಂದು MLC ಗೆಲ್ಲಕ್ಕಾಗಲ್ಲ, ಗೆಲ್ಸಕ್ಕಾಗಲ್ಲ. ಅವರೆಲ್ಲ ಹೈಕಮಾಂಡಲ್ಲಿ ಸ್ಟ್ರಾಂಗು. ಸೇಮ್ ಕತೆ ಕೇರಳದಲ್ಲಿ 2 ಟರ್ಮಿಂದ ಕಾಂಗ್ರೆಸ್ ಗೆದ್ದಿಲ್ಲ, LDF ಗೆದ್ದೈತೆ. ಆದರೆ ಕೇರಳದ KC Venugopal strong ಹೈಕಮಾಂಡಲ್ಲಿ. ದೊಡ್ಡ ದುರಂತ ಅಂತಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರೋರು ಗೆಲ್ಲಿಸೋರಲ್ಲ, ಲೀಡರ್ಗಳಲ್ಲ, ಬರೀ ಜೈಕಾರ ಹಾಕೋರು. ಸೊ ಹಾಗಾಗಿ DK ಶಿವಕುಮಾರ್ಗೆ ಏನಾದ್ರು ಇಲ್ಲ ಅವಕಾಶ ಸಿಕ್ಕರೆ, ಈತ ಇಲ್ಲಿ ಮುಖ್ಯಮಂತ್ರಿ ಆದರೆ ಕಾಂಗ್ರೆಸ್ AICC ಮಟ್ಟದಲ್ಲಿ ಪ್ರಭಾವಿ ಆಗ್ತಾನೆ ಅನ್ನೋ ಒಂದು ಭಯ ಕೂಡ ಇದ್ದಂಗಿದೆ ಅವರೆಲ್ಲರಿಗೂ. ಸೊ ಹಾಗಾಗಿ ರಾಹುಲ್ ಗಾಂಧಿ ಅಕ್ಕಪಕ್ಕ ನಿಂತವರು DK ಅವ್ರನ್ನ ಅವಕಾಶ ಸಿಗಬಾರ್ದು, ತಡಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ. ಸೊ ಹಾಗಾಗಿ ಮೀಟಿಂಗು ಕೊಡ್ಸಿರ್ಲಿಲ್ಲ ರಾಹುಲ್ ಗಾಂಧಿ DK Shivakumar ಅವ್ರಿಗೆ. DK Shivakumar ಅವ್ರನ್ನ ಮೀಟ್ ಮಾಡ್ದಂಗೆ ನೋಡ್ಕೊಂಡಿದ್ರು. ಆದರೆ ಕೊಡಬೇಕಾದ ಸಂದೇಶವನ್ನು ಕೊಟ್ಟ ತಕ್ಷಣ ಮೆಸೇಜ್ ಬಂತು, wait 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 I call you ಅಂತ. ಹಾಗಾಗಿ ಕಾಂಗ್ರೆಸ್ನ ದುರಾದೃಷ್ಟ ಅಂತಂದರೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಪ್ರಭಾವಿಗಳು ತಾವೇ ಗೆಲ್ಲಲಾಗದವರು, ಅವರು ಪ್ರಭಾವಿಗಳಲ್ಲಿ. ಹಾಗಾಗಿ ಪ್ರಭಾವಿಗಳು ಇಲ್ಲಿ ಯಾರು ನಿಜವಾದ ಲೀಡರ್ಗಳು ಹೋದ್ರೆ ಅವರೆಲ್ಲರನ್ನೂ ಬ್ಯಾರಿಕೇಡ್ ಕಟಾಕ್ತಾರೆ, ಬರಬೇಡಿ ಅಂತ. ಅದು ದುರಂತ. ಇನ್ನು ಸಿಎಂ ಗದ್ದುಗೆ ಏರಲು DK Shivakumar ಶತಪ್ರಯತ್ನ ಮಾಡ್ತಿದ್ದಾರೆ. ಇದರ ಭಾಗವಾಗಿ Siddaramaiah ಬಣದಲ್ಲಿ ಗುರುತಿಸಿಕೊಂಡ ನಾಯಕರನ್ನ DKಶಿ ಭೇಟಿಯಾಗ್ತಿದ್ದಾರೆ. KJ George, Zameer Ahmed Khan, Priyank Kharge, Muniyappa ಭೇಟಿಯಾಯಿತು. ಇದೀಗ ಸತೀಶ್ ಜಾರಕಿಹೊಳಿ ಜೊತೆ ಕೂಡ ಸಭೆಯನ್ನು ನಡೆಸಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ರಾತ್ರೋರಾತ್ರಿ 1 ಗಂಟೆಗೂ ಹೆಚ್ಚು ಕಾಲ ಗಂಭೀರ ಚರ್ಚೆ ನಡೆಸಿದ್ದಾರೆ. ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಜೊತೆಗೆ 2028ರಲ್ಲಿ ಸಿಎಂ ಆಗುವ ಆಕಾಂಕ್ಷೆಯನ್ನು ಹೊರಹಾಕಿದರು. ಆದಾಗ್ಯೂ ಸತೀಶ್ ಅವರನ್ನ DK ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಈ ಭೇಟಿಗೆ ಹಲವು ಅರ್ಥಗಳನ್ನು ನೀಡಲಾಗ್ತಿದ್ದು, ತನ್ನ ಎದುರಾಳಿಗಳನ್ನು ಮಣಿಸಲು, ಅವರ ಸಾಮರ್ಥ್ಯ ಶಕ್ತಿಯನ್ನು ಕುಂದಿಸಲು DKಶಿ ಸ್ಟ್ರಾಟಜಿ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ.
DKಶಿ ಭೇಟಿ ಬಗ್ಗೆ ಸ್ವತಃ ಪ್ರತಿಕ್ರಿಯೆಯನ್ನ ಕೊಟ್ಟಿರತಕ್ಕಂಥ ಸತೀಶ್ ಜಾರಕಿಹೊಳಿ, ನನಗಿರುವ ಮಾಹಿತಿ ಪ್ರಕಾರ ಬಹುಶಃ ನಾನೇ ಕೊನೆಯವನು ಇರಬೇಕು ಅಂದಿದ್ದಾರೆ. DKಶಿ ಅವರಿಗೂ ಸಿಎಂ ಆಗುವ ಆಸೆ ಇರುತ್ತದೆ. ಗೊಂದಲದ ಸಮಯದಲ್ಲಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳಬೇಕು. ಸಮಯ ಸಿಕ್ಕರೆ ನನ್ನ ಅಭಿಪ್ರಾಯವನ್ನು ಹೇಳ್ತೇನೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವ್ರ ನಿಷ್ಠ, ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವ್ರ ನಂಬಿಕಸ್ಥ, ಸತೀಶ್ ಜಾರಕಿಹೊಳಿ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ. ಸತೀಶ್ ಜಾರಕಿಹೊಳಿ ಜಾಸ್ತಿ ಮಾತನಾಡೋದಿಲ್ಲ, ಆದರೆ ಹೆಚ್ಚು ಪ್ರಭಾವಿ. ಇಲ್ಲಿ ಯಾರೋ ಈ ಮಹಾದೇವಪ್ಪ ಇವರೆಲ್ಲ ಮಾತಾಡ್ತಾರೆ, ಇವರೆಲ್ಲ ಲೆಕ್ಕಕ್ಕಿಲ್ಲ, ಯಾಕಂದರೆ ಅವರೇ ಟಿ ನರಸೀಪುರದಲ್ಲಿ ಗೆಲ್ಲಕ್ಕಾಗಲ್ಲ. ಆದರೆ ಸಿದ್ದರಾಮಯ್ಯ ಜೊತೆ ಇರ್ತಕ್ಕಂಥ ಒಂದು ಸ್ವಲ್ಪ ತೂಕದ ಮನುಷ್ಯ, ನಂಬಿಕಸ್ಥ, ಶಕ್ತಿಯುತ ಲೀಡರ್ ಅಂದರೆ ಈ ಜಾರಕಿಹೊಳಿಯವರು ಮತ್ತು ಜಮೀರ್ ಅಹಮದ್ ಖಾನ್. ಇನ್ನೊಂದಷ್ಟು ಜನ ಎಲ್ಲ ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅಂತಾರೆ. ಸಿದ್ದರಾಮಯ್ಯನವರು ಒಂದಷ್ಟು ಜನ ಏನಾರ ದುರ್ಬಳಕೆ ಮಾಡ್ಕೊಳ್ಳೋರ ಸಂಖ್ಯೆ ಜಾಸ್ತಿ. ಸಿದ್ದರಾಮಯ್ಯನವರು ಭ್ರಷ್ಟಾಚಾರಿ ಅಲ್ಲ, ಸಿದ್ದರಾಮಯ್ಯನವರು ದುರಾಸೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ. ಸಿದ್ದರಾಮಯ್ಯನವರು 2013ರಿಂದ 18ರ ಅವಧಿಯಲ್ಲಿ ಅದ್ಭುತವಾದ ಆಡಳಿತ ಕೊಟ್ಟಿದ್ರು. ಆದರೆ ಅವ್ರಿಗೊಂದಷ್ಟು ಜನ ಜಾತಿ ಟ್ಯಾಗು, ಒಂದಷ್ಟು ಜನ ಅವ್ರ ಜೊತೆ ಸೇರ್ಕೊಂಡು ಅವ್ರ ಹೆಸರು ಬಳಸ್ಕೊಂಡು ಲೂಟಿ ಮಾಡೋರು ಸೇರ್ಕೊಂಡು ಅವ್ರನ್ನ ಹಾಳು ಮಾಡಿಟ್ರು. ಬಟ್ ಸತೀಶ್ ಜಾರಕಿಹೊಳಿ, ಜಮೀರ್ ಅಹಮದ್ ಖಾನ್ ಒಂದಷ್ಟು ಜನ ಅದರ ಹೊರ್ತಾಗಿದ್ದಾರೆ. ಇನ್ನೂ ಕೂಡ ಒಳ್ಳೆತನವನ್ನು, ಒಂದಷ್ಟು ವ್ಯಕ್ತಿತ್ವವನ್ನು ಉಳಿಸ್ಕೊಂಡವ್ರೆ. ಸಿದ್ದರಾಮಯ್ಯನವ್ರಿಗೆ ಏನಾರು ಇನ್ನೊಂದಷ್ಟು ವೇಟೇಜ್ ಆ ಟೀಮ್ಗಿದೆ ಅಂದರೆ because of Satish Jarkiholi. ಈಗ ಇವರೇನು ನಾನು 28ಕ್ಕೆ ಆಗ್ತೀನಿ ಅಂತ ಹೇಳ್ತಾರೆ. ಅಧ್ಯಕ್ಷ ಆಗ್ಬಿಟ್ರೆ ನೆಕ್ಸ್ಟ್ ಇವ್ರು ಕ್ಲೈಮ್ ಮಾಡ್ತಾರೆ. DK Shivakumar claim ಮಾಡಿರ್ತಾರೆ ಇದಕ್ಕೆ DK CM ಸ್ಥಾನವನ್ನು, ನಾನು ಅಧ್ಯಕ್ಷ ಆಗಿದೆ ನನಗೆ ಸಿಗಬೇಕು ಅಂತ. 2028ಕ್ಕೆ ಸತೀಶ್ ಜಾರಕಿಹೊಳಿ KPCC ಅಧ್ಯಕ್ಷ ಆಗಿದ್ರೆ ಅಂತ ಇವರು ಕ್ಲೈಮ್ ಮಾಡ್ತಾರೆ, ನಾನು ಅಧ್ಯಕ್ಷ ಇದ್ದೀನಿ ನನಗೂ ಕೊಡಿ ಅಂತ. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ 2013ರಲ್ಲಿ ಕಾಂಗ್ರೆಸ್ಸಿಗರೇ ಸೋಲ್ಸಿದ್ರು, ಅವ್ರು CM ಆಗೋದನ್ನು ತಪ್ಪಿಸಿದ್ರು. 23ರಲ್ಲಿ DK ಸೋಲ್ಸಕ್ಕಾಗ್ಲಿಲ್ಲ, ಲಕ್ಷದ ಲೀಡಲ್ಲಿ ಗೆದ್ರು. ಬಟ್ ಸತೀಶ್ ಜಾರಕಿಹೊಳಿ ಅವ್ರನ್ನ ಅವ್ರ ವಿರೋಧಿಗಳು ಯಾರು ಸೋಲ್ಸಕ್ಕಾಗಲ್ಲ. ಯಮಕನ ಮರಡಿಲಿ ಸತೀಶ್ ಅವರು KPCC ಅಧ್ಯಕ್ಷರ ನಂತರ 28ಕ್ಕೆ ಟವಲ್ ಆಗ್ತಾರೆ. ನೋಡಬೇಕು, ಇವತ್ತಿಂದಾದ್ರೆ ಸಾಕಲ್ಲ DKಗೆ, ಅವತ್ತಿಂದ ನೋಡ್ಕೊಂಡ್ರಾಯ್ತ ಮೇಲೆ ಅಂತ. ಇನ್ನು ನಿನ್ನೆ ರಾತ್ರಿ DKಶಿ ಅವ್ರನ್ನ ಭೇಟಿ ಮಾಡಿದ್ದ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ ಡಿನ್ನರ್ ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದ ಔತಣಕ್ಕೆ 9ಕ್ಕೂ ಹೆಚ್ಚು ಆಪ್ತ ಶಾಸಕರು ಭಾಗಿಯಾಗಿದ್ದಾರೆ. DKಶಿ ಭೇಟಿ ವೇಳೆ ತಮ್ಮ ಬೆಂಬಲಕ್ಕೆ ನಿಲ್ಲುವಂತೆ ಮನವಿ ಮಾಡಿದ್ದಾರೆ ಎನ್ನಲಾಗಿದೆ. ಸತೀಶ್ ಜಾರಕಿಹೊಳಿ ಒಂದೇ ಒಂದು ಫೋನ್ ಕಾಲ್ ಮಾಡಿದರೆ 20ರಿಂದ 25 ಮಂದಿ ಶಾಸಕರು ಒಂದುಗೂಡುತ್ತಾರೆ. ಅಷ್ಟೊಂದು ಸಾಮರ್ಥ್ಯ, ಪ್ರಭಾವ ಹೊಂದಿರತಕ್ಕಂಥ ವ್ಯಕ್ತಿ. ಹೀಗಾಗಿ ಸತೀಶ್ ನಡೆ ಭಾರೀ ಮಹತ್ವವನ್ನು ಪಡ್ಕೊಂಡಿದೆ. ಇದೀಗ ಆಪ್ತರಾದ ಹಂಪನಗೌಡ, ಕಂಪ್ಲಿ ಗಣೇಶ್, ಬಾಬಾ ಸಾಹೇಬ್ ಪಾಟೀಲ್, ಆಸಿಫ್ ಪಠಾಣ್, ವಿಶ್ವಾಸ್ ವೈದ್ಯ, ಪ್ರಕಾಶ್ ಕೋಳಿವಾಡ, ಪಾವಗಡ ವೆಂಕಟೇಶ್ ಜೊತೆ ಔತಣ ಕೂಟದ ನೆಪದಲ್ಲಿ ಸಭೆ ನಡೆಸಿದ್ದಾರೆ. ಸಿದ್ದು ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಂಥ ಸತೀಶ್ ಜಾರಕಿಹೊಳಿ ನಡೆ ಭಾರೀ ಕುತೂಹಲವನ್ನು ಕೆರಳಿಸಿದೆ.
ಕಾಂಗ್ರೆಸ್ಸಲ್ಲಿ Siddaramaiah ಬಿಟ್ಟರೆ DK, DK ಬಿಟ್ಟರೆ ಪ್ರಭಾವಿ ನಾಯಕ ಸತೀಶ್ ಜಾರಕಿಹೊಳಿ, ನಂತರ ಜಮೀರ್ ಅಹಮದ್ ಖಾನ್. ಒಂದಷ್ಟು ಜನ ಶಾಸಕರನ್ನ, ಜನರನ್ನ ಹಿಡಿದಿಟ್ಕೊಳ್ಳುವಂಥ ಕೆಪಾಸಿಟಿ ಇವ್ರಿಗಿದೆ. ಇನ್ನು ಹಳೆ ಮೈಸೂರು ಭಾಗದಲ್ಲಿ ಒಂದು ಸ್ವಲ್ಪ ಚಲುವರಾಯಸ್ವಾಮಿ ಅವರು, ಹೈಂದ ವೋಟ್ ಬ್ಯಾಂಕಲ್ಲಿ ಸಂತೋಷ್ ಲಾಡ್ ಅವರು, ಒಂದಿಷ್ಟು ಜನ ಬಿಟ್ಟರೆ, ಒಂದು 6-7 ಜನ ಬಿಟ್ಟರೆ ಉಳಿದವರೆಲ್ಲ ಹೆಸರಿಗೆ ಮಂತ್ರಿ ಅಷ್ಟೇ, ಪ್ರಭಾವಿಗಳೆಲ್ಲ ಹೆಸರಿಗಷ್ಟೇ ಮಂತ್ರಿ. Siddaramaiah ನವರು, DK Shivakumar, Satish Jarkiholi, Zameer Ahmed Khan, Santosh Lad and Chaluvarayaswamy ಒಂದಷ್ಟು ಜನ ತಮ್ಮ ಪ್ರಾಬಲ್ಯವನ್ನು ಉಳಿಸ್ಕೊಂಡಿದ್ದಾರೆ. ಇನ್ನೂ ಒಂದಷ್ಟು ಜನ ಶಾಸಕರನ್ನ ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿನ ಗೊಂದಲ ಹಾಗೂ ಕಲಹದ ಸಮಯವನ್ನೇ ಬಿಜೆಪಿ ಎನ್ಕ್ಯಾಶ್ ಮಾಡಿಕೊಳ್ಳಲು ಹೊರಟಂತಿದೆ. ಇದೀಗ ಬಿಜೆಪಿ ಭರ್ಜರಿ ಮೆಸೇಜ್ ಒಂದನ್ನು ಡಿಕೆಶಿ ಬಣಕ್ಕೆ ರವಾನಿಸಿದೆ. ಡಿಕೆ ಬಾಹ್ಯ ಬೆಂಬಲ ಕೊಡುವುದಾದರೆ ಮತ್ತು ವರಿಷ್ಠರು ತೀರ್ಮಾನ ಮಾಡಿದರೆ ನಾವು ಸಿದ್ಧರಿದ್ದೇವೆ ಹೀಗಂತ ಮಾಜಿ ಸಿಎಂ ಡಿವಿ ಸದಾನಂದಗೌಡ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮಾತ್ರ ನಾವು ಡಿಕೆಶಿ ಸಹವಾಸ ಮಾಡಲ್ಲ ಅಂತ ಹೇಳಿದ್ದಾರೆ. ಡಿಕೆಶಿ ಬಳಿ 70 ಶಾಸಕರ ಬೆಂಬಲ ಇದ್ರೆ ಅವರ ಹೈಕಮಾಂಡೇ ಅವರನ್ನ ಸಿಎಂ ಮಾಡುತ್ತಿತ್ತು ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಪರ್ಯಾಯ ವ್ಯವಸ್ಥೆ ಕುರಿತು ಕೇಂದ್ರ ಸಚಿವ ವಿ ಸೋಮಣ್ಣ ಕೊಟ್ಟಿರ್ತಕ್ಕಂಥ ಹೇಳಿಕೆ ಸತ್ಯವಾಗಿರಬಹುದು. ಆದಾಗ್ಯೂ ಮಧ್ಯಂತರ ಚುನಾವಣೆ ಆಗೋದನ್ನು ನಾನು ವಿರೋಧಿಸುತ್ತೇನೆ, ಇದರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗುತ್ತದೆ ಅಂತ ಅಶೋಕ್ ಹೇಳಿದ್ದಾರೆ. ಕೆಲ ಬಿಜೆಪಿ ನಾಯಕರ ಹೇಳಿಕೆ ಗಮನಿಸುತ್ತಿದ್ರೆ ಡಿಕೆಶಿ ಸಿಎಂ ಆಗಲೇಬೇಕು ಅನ್ನೋ ಆಶಯಕ್ಕೆ ಬಿಜೆಪಿ ಒಕ್ಕಲಿಗ ಸಮಾಜದ ನಾಯಕರು ಜೊತೆ ನಿಂತಿರೋದು ಎದ್ದು ಕಾಣ್ತಾ ಇದೆ. ಏನು ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥ ಡಿಕೆ ಶಿವಕುಮಾರ್, ನಾನು ಅವರ ವಕ್ತಾರ ಅಲ್ಲ, ಅವರಿಗೆಲ್ಲ ನಾನು ಉತ್ತರ ಕೊಡಲ್ಲ ಅಂತ ಡಿವಿಎಸ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಡಿವಿ ಸದಾನಂದ ಗೌಡರು ಬಿಜೆಪಿಯ ಅಲ್ಲಿ ಮುಖ್ಯಮಂತ್ರಿ ಆಗಿದ್ರು, ಕೇಂದ್ರ ಸಚಿವರಾಗಿದ್ದರು, ಮಾಜಿ ಸಂಸದರು, ಅವರ ಹೇಳಿಕೆಯನ್ನು ಕೊಡ್ತಾರೆ. ಆರ್ ಅಶೋಕ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬಿಜೆಪಿ ಬೆಂಬಲ ಇವೆಲ್ಲದರ ಅನಿವಾರ್ಯತೆ ಡಿಕೆ ಶಿವಕುಮಾರ್ ಸದ್ಯಕ್ಕಿಲ್ಲ. ಒಂದಷ್ಟು ದಿನಗಳಾದಮೇಲೆ ಪಿಕ್ಚರ್ ಗೊತ್ತಾಗತ್ತೆ ಏನು ಅಂತ, ಯಾರು ಯಾರಿಗೆ ಬೆಂಬಲ ಕೊಡ್ತಾರೆ, ಏನು ಕತೆ ಅಂತ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಮಹಾನ್ ದೈವಭಕ್ತ, ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲವಾಗಲ್ಲ ಅನ್ನೋ ನಂಬಿಕೆ ಅವರದ್ದು. ಪವರ್ ಶೇರಿಂಗ್ ವಿಚಾರದಲ್ಲಿ ತಮ್ಮ ಇಷ್ಟಾರ್ಥ ಸಿದ್ಧಿಸಿಕೊಳ್ಳಲು ನಿರಂತರವಾಗಿ ದೇವರ ಮೊರೆ ಹೋಗ್ತಿದ್ದಾರೆ. ಓದಲೆಲ್ಲ ಟೆಂಪಲ್ ರನ್ ಮಾಡ್ತಿದ್ದಾರೆ. ನಿನ್ನೆಯಷ್ಟೇ ಡಿಕೆಶಿ ಮನೆಗೆ ನಾಗಸಾಧುಗಳು ಬಂದಿದ್ರು. ಸಿಎಂ ಸ್ಥಾನ ದೊರಕಲೆಂದೇ ಆಶೀರ್ವಾದವನ್ನು ಮಾಡಿದ್ರು. ಈ ಬೆನ್ನಲ್ಲೇ ಹಂದನಕೆರೆ ಅಜ್ಜಯ್ಯನ ಗದ್ದುಗೆ ಡಿಕೆಶಿ ಮನೆಗೆ ಆಗಮಿಸಿದೆ. ಬೆಂಗಳೂರಿನ ಸದಾಶಿವನಗರದಲ್ಲಿರ್ತಕ್ಕಂಥ ನಿವಾಸಕ್ಕೆ ಅಜ್ಜಯ್ಯನ ಗದ್ದುಗೆ ಬಂದಿದ್ದು ಕುಟುಂಬ ಸಮೇತರಾಗಿ ಡಿಕೆಶಿ ಪೂಜೆ ಸಲ್ಲಿಸಿದ್ದಾರೆ. ಇನ್ನು ಕೆಲ ದಿನಗಳ ಹಿಂದಷ್ಟೇ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಉತ್ಸವ ಮೂರ್ತಿಯನ್ನು ಬೆಂಗಳೂರಿನ ನಿವಾಸಕ್ಕೆ ಕರೆಸಿಕೊಂಡಿದ್ರು. ಕುಟುಂಬದವರೊಂದಿಗೆ ಡಿಕೆಶಿ ಸಂಕಲ್ಪ ಪೂಜೆ ಸಲ್ಲಿಸಿದ್ರು. ಒಟ್ಟಿನಲ್ಲಿ ಡಿಕೆಶಿ ಪ್ರಾರ್ಥನೆಗೆ ಫಲ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಪ್ರಯತ್ನ ಮಾಡಿಬಿಟ್ಟಿದ್ದಾರೆ, ಚುನಾವಣೆ ಮುಗಿದೋಗಿದೆ. ಇನ್ನೇನಾದ್ರು ಪ್ರಾರ್ಥನೆ, ಹೈಕಮಾಂಡ್ ಪ್ರಾರ್ಥನೆ, ದೇವರ ಪ್ರಾರ್ಥನೆ, ಇಷ್ಟಾರ್ಥ ಪ್ರಾರ್ಥನೆ ಎಲ್ಲ ಆಗ್ತಾ ಇರುತ್ತೆ. ಬಟ್ ರಾಹುಲ್ ಗಾಂಧಿ ಅನ್ನೋ ಹೈಕಮಾಂಡ್ ದೇವರು ಈಗ ಇವರಿಗೆ ವರವನ್ನು ಕೊಡಬೇಕು, ಸಿಎಂ ವರವನ್ನು ನೋಡಬೇಕು. ಆ ಪ್ರಯತ್ನ ಏನೋ ನಡೀತಾ ಇದೆ, ಪ್ರಾರ್ಥನೆ ಕೂಡ ಆಗ್ತಿದೆ. ಪ್ರಯತ್ನ ಮತ್ತು ಪ್ರಾರ್ಥನೆ ಎರಡನ್ನೂ ಕೂಡ ಒಟ್ಟೊಟ್ಟಿಗೆ ಡಿಕೆ ಶಿವಕುಮಾರ್ ಮಾಡ್ತಿದ್ದಾರೆ.
ಕೆಲವರು DKಶಿ ಅವರನ್ನ ಸಿಎಂ ಮಾಡಬೇಕೆಂದು ಪಟ್ಟು ಹಿಡಿದಿದ್ರೆ, ಇನ್ನು ಕೆಲವರು 5 ವರ್ಷ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಈ ನಡುವೆ ಮಾಜಿ ಸಚಿವ KN Rajanna ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಎಲ್ಲರೂ DK Shivakumar ನೇತೃತ್ವದಲ್ಲಿ ಮುಂದಿನ ಚುನಾವಣೆಗೆ ಹೋಗೋಣ, ಬಹುಮತ ತಂದು DK Shivakumar 5 ವರ್ಷ ಸಿಎಂ ಆಗಲಿ ಅಂತ ಚಾಲೆಂಜ್ ಹಾಕಿದ್ದಾರೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾತನಾಡಿರ್ತಕ್ಕಂಥ ರಾಜಣ್ಣ, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯರನ್ನ ಆಯ್ಕೆ ಮಾಡಿದ್ದೇವೆ. ಈ ಗೊಂದಲಗಳೆಲ್ಲ CLP ಸಭೆಯಲ್ಲೇ ತೀರ್ಮಾನ ಆಗಬೇಕು. ನಾಯಕತ್ವದ ಬಗ್ಗೆ ಹೈಕಮಾಂಡ್ ಮಾತಾಡಬಾರದು ಅಂತ ಹೇಳಿದ್ದಾರೆ. ನನ್ನ ವೈಯಕ್ತಿಕ ಆಶಯ ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿರಬೇಕು. 2013ರ ಚುನಾವಣೆಯಲ್ಲಿ ಪರಮೇಶ್ವರ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. DK ಕೂಲಿ ಕೇಳಿದಂತೆ ಪರಮೇಶ್ವರ್ ಕೂಡ ಕೂಲಿ ಕೇಳಬೇಕಲ್ವೇ? ಮೊದಲು ಪರಮೇಶ್ವರ್ ಅವರ ಹಳೆ ಕೂಲಿ ಕ್ಲಿಯರ್ ಆಗಲಿ. ನಮ್ಮ ಮೊದಲ ಆಶಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಬೇಕು. ಅನಿವಾರ್ಯತೆ ಬಂದೇ ಪರಮೇಶ್ವರ್ ಸಿಎಂ ಆಗಲಿ, ಇದು ನನ್ನ ಅಭಿಪ್ರಾಯ ಅಂತ ರಾಜಣ್ಣ ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಮಾತಾಡಬಾರ್ದು. ಇನ್ನು ಇರೋ ಮಂತ್ರಿಗಿರಿ ಕಿತ್ಕೊಂಡವ್ರೆ, ಇನ್ನೇನು ಮಾಡೋಕ್ಕೆ ಸಾಧ್ಯ? ಕಾಂಗ್ರೆಸ್ ಹೈಕಮಾಂಡರ್ ಅಮಾನತ್ ಮಾಡಬೇಕಷ್ಟೇ, ಬಟ್ ಮಾಡಲ್ಲ. ಅಂಡ್ ಎರಡನೇದು, ಕೂಲಿ ಕೇಳೋದಾರೆ ಪರಮೇಶ್ವರ್ ಕೇಳೋರು, ಅವರು ಕೊಡಬೇಕು ಅಂತ ಅವತ್ತೇ ಕೇಳಬೇಕಾಯ್ತು. 2013ರಿಂದ 18ರ ಅವಧಿಯಲ್ಲಿ ಇಳಿಸ್ಬೇಕಾಯ್ತು ಸಿದ್ದರಾಮಯ್ಯನವರು 2.5 ವರ್ಷ ಆದಮೇಲೆ ಪರಮೇಶ್ವರ್ ಮಾಡಿ CMನ ಅಂತ. ಮಾಡಲಿಲ್ಲ. ಪರಮೇಶ್ವರ್ ಸುಮ್ಮನಾದರೂ DK ಸುಮ್ಮನಾಗ್ತಿಲ್ಲ, ಸುಮ್ಮನಾಗೋ ವ್ಯಕ್ತಿಯಲ್ಲ. ಅಂಡ್ ಎರಡು, ಮುಂದಿನ ಚುನಾವಣೆಗೆ ಹೋಗೋಣ, CLPಲಿ ಡಿಸೈಡ್ ಆಗಲಿ, ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಸಿದ್ದರಾಮಯ್ಯ ಹೇಳೋರೆ. CLP decide ಮಾಡುತ್ತೆ ಅಂತ ಸಿದ್ದರಾಮಯ್ಯ ಹೇಳಿದ್ರೆ ಅದು ಆಗ್ಬೋದೇನೋ. ಬಟ್ ಇದು ರಾಜಣ್ಣ ಅವ್ರ ಒಲವು. ರಾಜಣ್ಣ ಹೇಳ್ತಾರೆ, ನಾನು ಕಾಂಗ್ರೆಸ್ ಬಿಟ್ಟೆ, ಎಲ್ಲ ತೀರಿಸ್ಬಿಟ್ಟಿದೆ ಕಾಂಗ್ರೆಸ್ನ, ನಾನು ನೆಕ್ಸ್ಟ್ ಚುನಾವಣೆಗೆ ಯಾವ ಬಾವುಟ ಹಿಡಿತಾನೋ ಗೊತ್ತಿಲ್ಲ ಅಂತಾರೆ. ನೆಕ್ಸ್ಟ್ DK ಚುನಾವಣೆಗೆ ಹೋಗ್ಲಿ ಅಂತಾರೆ. ರಾಜಣ್ಣ ಈ ಸರಿ ಏನಾರು ಮಾಡಿ DK ತಪ್ಪಿಸ್ಬೇಕು ಅಂತ ನಿಂತವ್ರೆ. ಮುಂದಿನ ಚುನಾವಣೆಗೆ ರಾಜಣ್ಣ ನಡವಳಿಕೆ ಎಲ್ಲವನ್ನೂ ನೋಡಿದ್ರೆ ಅವ್ರು ಕಾಂಗ್ರೆಸ್ಸಲ್ಲಿರೋ ಡೌಟು ನೋಡ್ಬೇಕು. ರಾಹುಲ್ ಗಾಂಧಿ ಭೇಟಿ ಮಾಡಿದ್ದರ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಸಂಬಂಧಿಸಿದ ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ದೇನೆ. ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಿದ್ದರಾಮಯ್ಯ ಹಾಗೂ DK Shivakumar ಇಬ್ಬರೂ ಹೈಕಮಾಂಡ್ಗೆ ಬಿಟ್ಟಿದ್ದಾರೆ. AICC ಅಧ್ಯಕ್ಷರು ಎಲ್ಲವನ್ನ ತೀರ್ಮಾನ ಮಾಡೋದಾಗಿ ಹೇಳಿದ್ದಾರೆ. AICC ಅಧ್ಯಕ್ಷರು ಎಲ್ಲ ತೀರ್ಮಾನ ಮಾಡ್ತೀನಿ ಅಂತ ಹೇಳಿಲ್ಲ, ನಿಮ್ಮ ತಂದೆ ಹಂಗೆ ಹೇಳಿಲ್ಲ ಪ್ರಿಯಾಂಕ್ ಖರ್ಗೆ ಅವರೇ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದೆ. ಹೀಗಾಗಿ ಎಲ್ಲವನ್ನೂ ಹೈಕಮಾಂಡ್ ತೀರ್ಮಾನ ಮಾಡಲಿದೆ, ಯಾವುದೇ ಕ್ಲೈಮ್ಯಾಕ್ಸ್ ದಿನಾಂಕ ಇನ್ನೂ ಫಿಕ್ಸ್ ಆಗಿಲ್ಲ ಅಂತ ಅಡ್ಗೋಡೆ ಮೇಲೆ ದೀಪ ಬಿಟ್ಟಂತೆ ಹೇಳಿದ್ದಾರೆ. ಖರ್ಗೆ ಅವರು ಸಿಎಂ ಆಗಬೇಕು ಅನ್ನೋದು ಪ್ರಸ್ತುತ ಅಲ್ಲ. ಪರಮೇಶ್ವರ್ ಈ ಹಿಂದೆ DCM ಆಗಿದ್ದವರು, PCC ಅಧ್ಯಕ್ಷರಾಗಿ ದೀರ್ಘಕಾಲ ಇದ್ದವರು, ನಮ್ಮ ಪಕ್ಷದಲ್ಲಿ ಅರ್ಹತೆ ಇರೋ ಬಹಳ ನಾಯಕರಿದ್ದಾರೆ ಅಂತ ಮಾರ್ಮಿಕವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾರೊಬ್ಬರಿಂದ ಪಕ್ಷ ನಿಂತಿಲ್ಲ, ಸಿದ್ದರಾಮಯ್ಯಗಿಂತ ಮುಂಚೆಯೂ ಕಾಂಗ್ರೆಸ್ ಇತ್ತಲ್ವಾ? ಸಿದ್ದರಾಮಯ್ಯ ಚಾಪು ರಾಜ್ಯದ ಎಲ್ಲಾ ಸಮುದಾಯಗಳ ಮೇಲೆ ಇದೆ. ಸಿದ್ದರಾಮಯ್ಯರನ್ನ ಸಿಎಂ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಅಲ್ವಾ? ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ, DKಶಿ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಎಲ್ಲರೂ ಕಾರ್ಯಕರ್ತರಿಂದ ಬೆಳೆದವರು ಅಂತ ಹೇಳಿದ್ದಾರೆ. ಒಡಲಿ ಪ್ರಿಯಾಂಕ್ ಖರ್ಗೆ ಅವರ ಈ ಹೇಳಿಕೆ ಪರೋಕ್ಷವಾಗಿ ದಲಿತ ಸಿಎಂ ಬಗ್ಗೆ ದನಿ ಎತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರಿಯಾಂಕ್ ಖರ್ಗೆ AICC ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ರು ಅದಾಗಲ್ಲ. ಅವ್ರ ಹೈಕಮಾಂಡ್ ಅಂತ ಅಲ್ಲೇ ಅವ್ರ ತಂದೆ ಹೇಳಾಗಿದೆ. AICC ಅಧ್ಯಕ್ಷರು ರಾಹುಲ್ ಗಾಂಧಿ ನಿರ್ಧಾರ ಮಾಡ್ತಾರೆ ಅಂತ ಅದರರ್ಥ. ಅಂಡ್ ಸಿದ್ದರಾಮಯ್ಯಗೂ ಮೊದಲೇ ಕಾಂಗ್ರೆಸ್ ಇತ್ತಲ್ವಾ ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. DK Shivakumar ಮೋದಿನ ಪಕ್ಕದ ಮನೆಯವ್ರ ಥರ ಭೇಟಿ ಮಾಡ್ಕೊಂಡ್ ಬಂದ್ಬಿಡ್ತಾರೆ, ಆದರೆ ರಾಹುಲ್ ಗಾಂಧಿನ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಅದೇ ರಾಹುಲ್ ಗಾಂಧಿನ ಪ್ರಿಯಾಂಕ್ ಖರ್ಗೆ ಭೇಟಿ ಮಾಡ್ತಾರೆ, ಹರಿಪ್ರಸಾದ್ ಭೇಟಿ ಮಾಡ್ತಾರೆ, ಸಿದ್ದರಾಮಯ್ಯ ಭೇಟಿ ಮಾಡ್ತಾರೆ. ಯಾರ DK Shivakumar ಮಾತ್ರ ಅವಕಾಶ ಸಿಗಲ್ಲ. ಒಬ್ಬ KPCC ಅಧ್ಯಕ್ಷ ಆಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಏನೇನು ಮಾಡಬೇಕವೆಲ್ಲ DK Shivakumar ಹೆಚ್ಚಾಗಿ ಮಾಡಿಬಿಟ್ಟಿದ್ದಾರೆ. ತನು ಮನ ಧನ ತಿಹಾರ್ ಜೈಲು ಎಲ್ಲವನ್ನೂ ಅನುಭವಿಸ್ಬಿಟ್ಟಿದ್ದಾರೆ. ಅವ್ರು ಒಂದು ಮೀಟಿಂಗ್ ಕೊಡಲ್ಲ ಅಂದರೆ ಅದೇನು ಸಂದೇಶ ಕೊಡುತ್ತೆ? ಹಾಗಾಗಿ ನಡೀತಾ ಇರ್ತೀವಲ್ಲ. ಪ್ರಿಯಾಂಕ್ ಖರ್ಗೆ ಈಗ ದೊಡ್ಡ ನಾಯಕರು, ಅವ್ರು ಹೇಳ್ತಾ ಇರ್ತಾರೆ. ಬಟ್ ಮುಂದಿನ ಚುನಾವಣೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. DK Shivakumar ಕಾಯ್ದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಸಮಯ ಇನ್ನು ಕೆಲ ದಿನಗಳು ಮಾತ್ರ ಬಾಕಿ, ನೋಡಬೇಕು. ಚಿತ್ರದುರ್ಗದ ಮುರುಘಾಶ್ರೀಗಳಿಗೆ ರಿಲೀಫ್ ಸಿಕ್ಕಿದೆ. ಮೊದಲ ಫೋಕ್ಸೋ ಪ್ರಕರಣದಲ್ಲಿ ಮುರುಘಾಶ್ರೀ ಸೇರಿದಂತೆ ಹಾಸ್ಟೆಲ್ ವಾರ್ಡನ್ ರಶ್ಮಿ, ಮಠದ ಮ್ಯಾನೇಜರ್ ಪರಮಶಿವಯ್ಯರನ್ನ ನಿರ್ದೋಷಿ ಎಂದು ಚಿತ್ರದುರ್ಗ 2ನೇ ಜಿಲ್ಲಾ ಸತ್ರ ನ್ಯಾಯಾಲಯ ತೀರ್ಪನ್ನು ನೀಡಿದೆ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕ್ಲೀನ್ ಚಿಟ್ ಕೊಟ್ಟಿದೆ. 2022ರ ಆಗಸ್ಟ್ನಲ್ಲಿ ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬಳಿಕ ಅದೇ ವರ್ಷ ಆಗಸ್ಟ್ 27ರಂದು ಚಿತ್ರದುರ್ಗದ ಗ್ರಾಮಾಂತರ ಠಾಣೆಗೆ ಕೇಸ್ ವರ್ಗಾವಣೆಯಾಗಿತ್ತು. ಸತತ 3 ವರ್ಷಗಳ ಕಾಲ ಪೋಕ್ಸೋ ಕೇಸ್ ವಿಚಾರಣೆ ನಡೆಸಲಾಗಿತ್ತು. ಈ ಪ್ರಕರಣದಲ್ಲಿ 14 ತಿಂಗಳ ಕಾಲ ಜೈಲಿನಲ್ಲಿದ್ದ ಶ್ರೀಗಳು 2023 ನವೆಂಬರ್ 16ರಂದು ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದರು. ಇದೀಗ ನಿರ್ದೋಷಿ ಎಂದು ಕೋರ್ಟ್ ತೀರ್ಪು ನೀಡಿದ್ದು, ಈ ಬಗ್ಗೆ ಮುರುಘಾ ಶ್ರೀಗಳು ಪ್ರತಿಕ್ರಿಯೆ ನೀಡಿದ್ದಾರೆ. ಈಗ ಮಾತನಾಡುವ ಸಂದರ್ಭ ಕಡಿಮೆ ಇದೆ, ಇನ್ನಷ್ಟು ದಿನ ಮೌನವನ್ನು ಮುಂದುವರಿಸುತ್ತೇವೆ, ಮುಂದೆ ಸುದ್ದಿಗೋಷ್ಠಿ ಕರೆದು ಉತ್ತರ ನೀಡೋದಾಗಿ ಹೇಳಿದರು. ನ್ಯಾಯಾಂಗ ಅನ್ನೋದಕ್ಕಿಂತ ಆತ್ಮಸಾಕ್ಷಿ ಅನ್ನೋ ನ್ಯಾಯಾಲಯದಲ್ಲಿ ಅದರ ನಿರ್ಧಾರ ಆಗುತ್ತೆ. ಯಾರು ಆದ ಬೀದಿಲಿ ಹೋಗೋ ಜನ ಆಗಿದ್ರು ಒಂಥರ, ಸಹಜವಾಗಿ ಸಾಮಾನ್ಯ ಜೀವನ ಮಾಡೋ ಮನುಷ್ಯರಿಗೆ ಒಂದಷ್ಟು ಒಳ್ಳೆಯದು ಕೆಟ್ಟದು ಕೊಳಕು ಎಲ್ಲವೂ ಇರುತ್ತೆ. ಸಮಾಜದ ಮುಂದೆ ಪ್ರತಿಷ್ಠಿತರು, ಉತ್ತಮರು, ಯೋಗ್ಯರು ಅಂತ ಅನ್ಸ್ಕೊಂಡಾಗ ಸಾಕ್ಷ್ಯಾಧಾರಗಳ ಕೊರತೆ, ಆರೋಪ ಕೇಳಬರದೆ ದೊಡ್ಡ ಹಿನ್ನಡೆ, ಆರೋಪ ಸಾಕ್ಷ್ಯಾಧಾರಗಳ ಕೊರತೆ ಈ ಸೆಕೆಂಡ್ರಿ ಬಿಡಿ ಇದೆ ಸೈಡ್ಗೆ. ಆ ರೀತಿಯ ಆರೋಪವನ್ನು ಎದುರಿಸಿದಾಗಲೇ ಪ್ರೂವ್ ಆಗದ್ ಬಿಡಿ, ಲೀಗಲ್ ಪ್ರೂವ್ ಕೇಳುತ್ತೆ, ಸಾಕ್ಷಿಗಳು ಕೇಳುತ್ತೆ. ಮನಸ್ಸಾಕ್ಷಿ ಅನ್ನೋ ನ್ಯಾಯಾಲಯ ಇದೆಯಲ್ಲ ಬಿಡಿ ಮಗಂದು, ಅದು ದೊಡ್ಡದು ತುಂಬ, ಅದು ಭಾಳ ಇಂಪಾರ್ಟೆಂಟು. ಸೊ ಹಾಗಾಗಿ ಜನರಿಗೆ ನಂಬಿಕೆ ಹೋಗ್ತದೆ ಎಲ್ಲರ ಮೇಲೂ, ಎಲ್ಲದರ ಮೇಲೂ, ವ್ಯವಸ್ಥೆ ಮೇಲೆ.
ಕರ್ನಾಟಕದ 9 ಜಿಲ್ಲೆಗಳನ್ನು ಒಳಗೊಂಡ ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದ HD Kumaraswamy ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದು, ಕರ್ನಾಟಕದ ಕೈಗಾರಿಕೆ ಹಾಗೂ ಸಾಗಣೆ ಕ್ಷೇತ್ರಗಳಿಗೆ ಪರಿವರ್ತನಾತ್ಮಕ ಕಾಯಕಲ್ಪ ನೀಡುವ ಈ ಯೋಜನೆಗೆ ಒಲವು ತೋರಿದ್ದು ಕೇಂದ್ರದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು HDKಗೆ ಪತ್ರವನ್ನು ಬರೆದಿದ್ದಾರೆ. ನವೆಂಬರ್ 13ರಂದು ಪಿಯೂಷ್ ಗೋಯಲ್ ಅವರನ್ನ ಭೇಟಿಯಾಗಿದ್ದ HDK Mandya, Mysuru, Chamarajanagar, Kolar, Hassan, Mangaluru, Hubballi, Dharwad, Raichur ಮತ್ತು ಬೀದರ್ ಜಿಲ್ಲೆಗಳನ್ನು ಒಳಗೊಂಡ NICDP ಅನುಷ್ಠಾನಕ್ಕೆ ಮನವಿ ಸಲ್ಲಿಸಿ ಮಾತುಕತೆ ನಡೆಸಿದರು. ಈ ಪ್ರಸ್ತಾವನೆಯನ್ನ ಪರಿವರ್ತನಾತ್ಮಕ ಪರಿಕಲ್ಪನೆ ಅಂತ ಶ್ಲಾಘಿಸಿದ್ದ ಗೋಯಲ್ ಈ ಬಗ್ಗೆ ಪತ್ರ ಬರೆದಿದ್ದಾರೆ. ಕರ್ನಾಟಕದ ಪ್ರಾದೇಶಿಕ ಸಮತೋಲಿತ ಕೈಗಾರಿಕಾ ಅಭಿವೃದ್ಧಿಗೆ ಇದು ಪೂರಕವಾಗಿದೆ. ಇಂತಹ ಆಕಾಂಕ್ಷೆಗಳನ್ನು ಈಡೇರಿಸುವ ನೀತಿಯನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಈ ಕ್ರಮವು ಒಂದು ಪ್ರಮುಖ ಆರಂಭಿಕ ಹೆಜ್ಜೆ ಆಗಿದೆ ಅಂತ ತಿಳಿಸಿದ್ದಾರೆ. ಈ ಯೋಜನೆ ಕೈಗಾರಿಕಾ ಪಾರ್ಕ್ಗಳು ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ಸೃಷ್ಟಿ, ಪ್ರಾದೇಶಿಕ ಪೂರೈಕೆ ಸಂಪರ್ಕಗಳನ್ನು ಮತ್ತಷ್ಟು ಬಲಪಡಿಸಲು ಸಹಕಾರಿಯಾಗಲಿದೆ. ಹಾಗೂ ಹುಬ್ಬಳ್ಳಿ, ಧಾರವಾಡ, ಮಂಗಳೂರಿನಲ್ಲಿ ಸಾಗಣೆ ಮತ್ತು ಉತ್ಪಾದನೆಯಿಂದ ಮೊದಲುಗೊಂಡು ರಾಯಚೂರಿನಲ್ಲಿ ಕೃಷಿ ಉತ್ಪನ್ನಗಳ ಸಂಸ್ಕರಣೆ, ಮೈಸೂರು ಮತ್ತು ಕೋಲಾರದಲ್ಲಿ ಮೌಲ್ಯವರ್ಧಿತ ವಲಯಗಳ ವಿಸ್ತರಣೆಗೆ ವಿಶೇಷ ಕೈಗಾರಿಕಾ ಸಮೂಹಗಳನ್ನು ಉತ್ತೇಜಿಸುತ್ತದೆ. ಕರ್ನಾಟಕ ಉದ್ಧಾರ ಮಾಡಬೇಕು ಅಂದರೆ ಇಂಥ ಯೋಜನೆಗಳು ಯಾವ್ದಾದ್ರು ಬರಬೇಕು. ಎಲ್ಲರೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರನ್ನ ಉದ್ಧಾರ ಮಾಡೋ ಕಡೆ, ಉತ್ತರ ಕರ್ನಾಟಕವನ್ನು ಉದ್ಧಾರ ಮಾಡೋ ಕಡೆ ಗಮನವನ್ನು ಕೊಡಬೇಕು. ಯಾಕಂದರೆ ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಆದರೆ 50% ನಾನ್ ಕನ್ನಡದವ್ರು ಇರ್ತಾರೆ. ಇನ್ನು 50%ಅಲ್ಲಿ ಒಂದು 10ರಿಂದ 15% ಮಾತ್ರ ಉತ್ತರ ಕರ್ನಾಟಕ ಮಂದಿ ಕೆಲಸ ಸಿಗುತ್ತೆ. ಇಡೀ ಅರ್ಧ ಕರ್ನಾಟಕಕ್ಕೆ ದಾವಣಗೆರೆ, ಹಾವೇರಿ ಅಂತ ಮೇಲ್ಭಾಗದ ಜನಕ್ಕೆ 10-15% ಬೆಂಗಳೂರಿನ ಕೆಲಸ ಸಿಗುತ್ತೆ ಅನ್ನೋದಾದರೆ ಬೆಂಗಳೂರು ನಮ್ಮವ್ರಿಗಲ್ಲ. ಸೊ ಈ ಕಾರಣಕ್ಕೆ ಯಾವುದೇ ಕೈಗಾರಿಕೆಗಳು ಬಂದರೂ ಉತ್ತರ ಕರ್ನಾಟಕ ಭಾಗಕ್ಕೆ ಮಾಡೋದ್ರಿಂದ ಆ ಭಾಗದಲ್ಲಿ ನಿಜವಾಗ್ಲೂ ಕನ್ನಡಿಗರಿಗೆ ಕೆಲಸ ಸಿಗುತ್ತೆ. ಸೊ ಇದನ್ನು ಒಳ್ಳೆ ಬೆಳವಣಿಗೆ. ಕುಮಾರಸ್ವಾಮಿ ಅವ್ರಿಗೆ ಮತ್ತು ಪಿಯೂಷ್ ಗೋಯಲ್ಗೆ ಹ್ಯಾಟ್ಸಪ್ ಹೇಳಬೇಕು, ಜಾರಿ ಆಗಬೇಕವೆಲ್ಲ. ಸೊ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಜನರ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು, ಕಮಿಷನ್ ಹಿತದೃಷ್ಟಿಯಿಂದಲ್ಲ. ಬೆಂಗಳೂರಿಗಿನ ಒಂದು ಕಾರ್ಖಾನೆಗಳು ಅವಶ್ಯಕತೆ ಇಲ್ಲ. ಬೆಂಗಳೂರು ಭಾರ ಆಗಿದೆ ಈಗಾಗಲೇ. ಬೆಂಗಳೂರು ಕರ್ನಾಟಕದವ್ರಿಗೆ ಕೇವಲ 45% ಮಾತ್ರ. ಹಾಗಾಗಿ ರಾಜ್ಯ ಸರ್ಕಾರ ಮನಸ್ಸು ಮಾಡಿ ಕೇಂದ್ರ ಸರ್ಕಾರಗಳು ಉತ್ತರ ಕರ್ನಾಟಕ ಭಾಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಈ ಹಾಸನ ಈ ಭಾಗದ ಕಡೆ ಕೈಗಾರಿಕೆಗಳ ಹೆಚ್ಚೆಚ್ಚು ಸ್ಥಾಪನೆ ಮಾಡಿದ್ರೆ ಕರ್ನಾಟಕದವ್ರಿಗೆ 100% ಯೂಸ್ ಆಗುತ್ತೆ. Thank you. ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.